ಹತ್ತಿರ ಇರುವ ಶ್ರೀ ಕರಿಕಲ್ಲಮ್ಮ ತಾಯಿಗೆ ಅಲಂಕಾರ ಮಾಡಿದೆ. ಈಗ ಪೂಜೆ ಹಾಗೂ ಮಹಾಮಂಗಳಾರತಿ. ಮೊದಲಿಗೆ ದೀಪ ಹಚ್ಚುವುದು. ದೀಪ ಬೆಳಗಿದೆ. ಈಗ ಪೂಜೆ ಶುರುವಾಗಿದೆ. ಆ ತಾಯಿ ಕರಿಕಲ್ಲಮ್ಮ ತಾಯಿ ಆಶೀರ್ವಾದ ಕೃಪಾ ಕಟಾಕ್ಷ ಎಲ್ಲ ಸಬ್ಸ್ಕ್ರೈಬರು ಹಾಗೂ ಎಲ್ಲ ವ್ಯೂವರ್ಸ್ ಮೇಲೂ ಸದಾ ಇರಲಿ. ಈಗ ಧೂಪಾರತಿ ತಾಯಿಗೆ. ನೋಡಿ, ಇವರೇ ಮಾಡ್ತಾ ಇರೋದು, ಗಣೇಶ್ ರಾವ್ ಅಂತ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥಕ ಸಾಧಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ. ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಗವಿಪುರದ ಶ್ರೀರಾಮಂದಿರದ ಹತ್ತಿರ. ಶ್ರೀ ಕರಿಕಲ್ಲಮ್ಮ ತಾಯಿಗೆ ಮೊಸರು ಅಂದರೆ ತುಂಬ ಪ್ರಿಯ. ಮೊಸರಿನ ನೈವೇದ್ಯ ಇಕ್ತಾರೆ ಹಾಗೂ ಮೊಸರಿನಿಂದ ಅಭಿಷೇಕ ಮಾಡ್ತಾರೆ, ತಂಪು ಕೂಡ ಹಾಕ್ತಾರೆ. ಮಕ್ಕಳಿಗೆ ಅಮ್ಮ ಏನಾರು ಆಗಿದ್ರೆ ಇಲ್ಲಿ ಕರ್ಕೊಂಬಂದು ತಾಯಿಗೆ ತಂಪಿಡ್ತಾರೆ. ಬೇವಿನ ಸೊಪ್ಪು ತಂಪಿಕ್ಕಿದ್ರೆ ಗುಣ ಆಗುತ್ತೆ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥಕ ಸಾಧಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ. ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಸ್ತೆ ಮಹಾಲಕ್ಷ್ಮೀ ನಮಸ್ತುತೆ.
ಕಾತ್ಯಾಯನ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಭಕ್ತಿ ವೈರಾಗ್ಯ ಜ್ಞಾನ ಸಿದ್ಧತೆ ಭಿಕ್ಷಾಂಜಯಿ ಚ ಪಾರ್ವತಿ. ನೋಡಿ, ಇಲ್ಲಿ ತಂಪಾಗ್ತಾರೆ ಮೊಸರು. ಈಗ ಮಹಾಮಂಗಳಾರತಿ ಆಗಿದೆ. ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಚಾನಲ್ಗೆ ಏನಾದ್ರು ಹೊಸಬರು ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ಶೇರ್ ಮಾಡಿ. ಆ ತಾಯಿ ಕರಿಕಲ್ಲಮ್ಮ ತಾಯಿ ಆಶೀರ್ವಾದ ಕೃಪಾ ಕಟಾಕ್ಷ ನಮ್ಮೆಲ್ಲರ ಮೇಲೆ ಸದಾ ಇರಲಿ. ಧನ್ಯವಾದಗಳು.